ಹಾಯ್ ಫ್ರೆಂಡ್ಸ್, ಇದು Daiwik raj vlogs. ಎಲ್ಲರೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇವತ್ತು ನಾವೆಲ್ಲಿ ಬಂದಿದ್ದೀವಿ ಅಂದರೆ ಶಿವನ ಸಮುದ್ರ ಬ್ಲಫ್ ಬಂದಿದ್ದೀವಿ. ನಮ್ಮ ತಾತನ ಫಾರ್ಮ್ ಹೌಸ್ ಬಂದಿದ್ದೀವಿ. ಹೇಗಿದೆ ಇಲ್ಲಿ ಮನೆ ಹೇಗಿದೆ ಅಂತ ಈ ಬ್ಲಾಗಲ್ಲಿ ತುಂಬ ತೋರಿಸ್ತೀನಿ ಡೀಟೇಲಾಗಿ. ನೀವು ಏನೇನು ಬೆಳೆದಿದ್ದೀವಿ, ಏನೇನೆಲ್ಲ ತೋರಿಸ್ತೀವಿ. ಪ್ಲೀಸ್ ಎಲ್ಲರೂ ಫುಲ್ಲು ನೋಡಿ ಈ ಬ್ಲಾಗ್ನ. ಫ್ರೆಂಡ್ಸ್, ಇವಾಗ ಅವರೆಕಾಯಿ ಬೆಳೆದಿದ್ವಿ. ಅವರೆಕಾಯಿ ಕಿತ್ಕೊಬರೋಣ ಅಂತ ನಾನು ಮಳವಳ್ಳಿಯಿಂದ ಬಂದಿದ್ವಿ. ಎಲ್ಲಿದೆ ಅಂತ ನಾವು ನೋಡ್ತಾ ಆ ಕಡೆ ಇದೆ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಫ್ರೆಂಡ್ಸ್, ಅಲ್ಲೆಲ್ಲ ತೆಂಗಿನ ಸಸಿಗಳು ಹಾಕಿದ್ದೀವಿ. ಈ ಬ್ಯಾಕ್ಗ್ರೌಂಡ್ ಬಂದಿರೋ ಪ್ಲೇಸಸ್ಸು ತುಂಬ ನೇಚರ್ ಸಖತ್ತಾಗಿದೆ ಮಾತ್ರ. ವೆದರ್ ಚೆನ್ನಾಗಿದೆ ಇವತ್ತು. ಅಲ್ಲೆಲ್ಲೋ ಮ್ಯೂಸಿಕ್ ಹಾಕಿದ್ದಾರೆ ದೇವ್ರದ್ದು. ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಆಗಲೇ ಹೆಂಗೆ ಹೊರ್ಟೋಗಿದ್ದಾರೆ. ಫ್ರೆಂಡ್ಸ್ ನೋಡಿ, ಆಗಲೇ ಅವರೆಕಾಯಿ ಕೀಳ್ತಾ ಇದ್ದಾರೆ. ಬನ್ನಿ, ನಾವು ಸ್ವಲ್ಪ ಹೆಲ್ಪ್ ಮಾಡೋಣ. ನಾಟಿ ನಾಟಿದು.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ.
ಅಲ್ಲಿ ಸನ್ಲೈಟ್. ದೈವಿಕ್, ಸಿ ಇದೆ.
ಎತ್ಕೊ ಬಂದಿದ್ಯಲ್ಲ, ಕವರ್ ತಗೊಂಬ ಅಂದ್ರೆ.
Daivik, see there sunlight. ನಮ್ಮ ಸುನಿಮಮ್ಮ ಅಂತೂ ಸುಮ್ಮನೆ ಒಂದು ರೌಂಡ್ ನೋಡೋದು. ನಮ್ಮ ದೈವಿಕ್ಕೂ ಅಷ್ಟೇ, ಸುಮ್ಮನೆ ಒಂದು ರೌಂಡ್ ನೋಡೋದು. ಅವರೇನು ಹೆಲ್ಪ್ ಮಾಡಲ್ಲ ಸರ್. ಫ್ರೆಂಡ್ಸ್, ಅಮ್ಮ ಹೇಗಿದೆ ವೆದರ್ ಎಲ್ಲ?
ಸೂಪರ್ ಆಗಿದೆ.
ಹಾಂ.
ಚೆನ್ನಾಗಿದೆ. ನಿಮ್ಮ ತೋಟ ಸೂಪರ್ ಆಗಿದೆ.
ನೋಡಿ, ಒಂದು ಮಾವಿನಕಾಯಿ ಬಿತ್ತಿದೆ, ಕಿತ್ಕೊಂಡ್ ಬಂದಿದ್ದಾನೆ ದೈವಿಕ್. ದೈವಿಕ್ ತೋರ್ಸು. ತೋತಾಪುರಿ ಮಾವಿನಕಾಯಿ. ಫ್ರೆಂಡ್ಸ್, ಇಲ್ಲೆಲ್ಲ ತೆಂಗಿನ ಸಸಿಗಳು ಹಾಕಿದ್ದೀವಿ. ಮತ್ತು ಬಾರ್ಡರ್ ನಮ್ದು ಎಷ್ಟಿದೆ ಅಷ್ಟಕ್ಕೆಲ್ಲ ತಂತಿಗಳು ಹಾಕಿದ್ದೀವಿ ಫ್ರೆಂಡ್ಸ್. ಇದೆ ನಮ್ಮದು ಫಾರ್ಮ್ ಹೌಸ್.
ಇದು ಮನೆ ಬ್ಯಾಕ್ ಸೈಡು. ಇಲ್ಲೆಲ್ಲ ಕೋಳಿ ಸಾಕೋಕೆ ಅಂತ ಮಾಡ್ಕೊಂಡಿದ್ದಾರೆ. ನೋಡಿ, ಎಷ್ಟು ದೊಡ್ಡದಾಗಿದೆ, ಸ್ವಲ್ಪ ಫ್ರೀ ಆಗಿದೆ. ಕೋಳಿಗಳಿಗೆಲ್ಲ ಮೀಟಿಂಗ್ ಮಾಡ್ತಿದ್ದಾರೆ ಫ್ರೆಂಡ್ಸ್.
ಊರ್ ಬಿಟ್ಬಿಟ್ಟು ಬಂದ್ಬಿಟ್ಟು ಹೆಂಡತಿ ಜೊತೆ ಬಾರಿ ಬೆರೀತಾವ್ನೆ. ಅವನ್ನ ಚೆನ್ನಾಗಿರೋ ಬಿಡ್ಬಾರ್ದು ಅಷ್ಟೇ.
ಹೌದೌದು, ಕೂದಾಕ್ಬಿಡ್ಬೇಕು.
ಕೂದಾಕ್ತಾರೆ.
ಎಲ್ಲ ಕೋಳಿಗಳು ಮೀಟಿಂಗ್ ಮಾಡ್ತಾ ಇದ್ದಾವೆ. ನಾನು ಒಳಗಡೆ ಹೋಗೋಕ್ಕಾಗಲ್ಲ, because ನನಗೆ ಕೋಳಿ ಅಂದರೆ ಭಯ. ಇದೇನಕ್ಕೋ ಹುಲ್ಲನ್ನ ತಂದಾಕಿದ್ದಾರೆ. ಬನ್ನಿ ಫ್ರೆಂಡ್ಸ್, ಒಂದು ರೌಂಡಾಗಿ ಬರೋಣ. ಇದು ಹಸುಗಳು ಕಟ್ಟಾಕೋಕ್ಕೆ ಅಂತ ಮಾಡ್ಕೊಂಡಿದ್ದಾರೆ ನೋಡಿ. ಒಂದು ಹಸು, ಎರಡು ಹಸುಗಳು, ಎರಡು ಹಸು ಕಟ್ಟಾಕಿದ್ದಾರೆ. ಇದು ಬಾವಿ ಫ್ರೆಂಡ್ಸ್. ನೋಡಿ, ಎಷ್ಟು ದೊಡ್ಡದಿದೆ, ಕೊಳೆ ಆಗ್ಬಿಟ್ಟಿದೆ. ಆ ಕಡೆ ಎಲ್ಲ, ಆ ಕಡೆ ಎಲ್ಲ, ಅದೆಲ್ಲ ನಮ್ಮದು ಫ್ರೆಂಡ್ಸ್. ಫುಲ್ ಡೌನ್ ಅಲ್ಲ, ಅಲ್ಲಿ ಎಡ್ಜ್ ತೋರಿಸ್ತಿದ್ದೀನಿ ನೋಡಿ, ಅಲ್ಲಿ ಗಂಟ ಅಷ್ಟೆ. ಅಲ್ಲಿ ಸನ್ಫ್ಲವರ್ ಫ್ಲವರ್ ಥರ ಇದೆ ನೋಡಿ, ಅಲ್ಲಿ ಗಂಟ ನಮ್ಮದು ಫ್ರೆಂಡ್ಸ್ ಅಷ್ಟೇ. ಇಲ್ಲೇನೋ ಸೌಂಡ್ ಮಾಡ್ತಾಯಿದ್ದಾವೆ, ಏನು ಅಂತ ಗೊತ್ತಾಗ್ತಿಲ್ಲ. ಆಮೆ ಎಲ್ಲ ಇದೆ, ಬಟ್ ನನಗೆ ತೋರ್ಸೋಕ್ಕಾಗಲ್ಲ. ಹಸಿ ಈಗಿಲ್ಲ ಎಲ್ಲ ಫ್ರೆಂಡ್ಸ್. ಅದು ಮಾವಿನ ಮರ, ಬಟ್ ನೋಡೋಕೆ ಚಿಕ್ಕ ಕಾಣ್ತದೆ. ಹಣ್ಣು ಮಾವಿನಕಾಯಿ ಎಲ್ಲ ಸಖತ್ತಾಗಿ ಬಿಡುತ್ತೆ. ಇವೆಲ್ಲ ಇಲ್ಲೆಲ್ಲ ತೆಂಗಿನ ಸಸಿಗಳು ಹಾಕಿದ್ದಾರೆ. ಜಾಸ್ತಿ ಸೋತಾಪುರಿ ಮಾವಿನಕಾಯಿ ಗಿಡ ಮರ. ಬನ್ನಿ ಫ್ರೆಂಡ್ಸ್, ಅಲ್ಲಿ ಹೋಗೋಣ. ಫ್ರೆಂಡ್ಸ್, ಅವರೆಲ್ಲ ಅಲ್ಲಿ ಕೆಲಸ ಮಾಡಿಕೊಂಡು ಇದು ಅವರೆಕಾಯಿ ಕೊಯ್ತಾಯಿದ್ದಾರೆ. ನಾನಿಲ್ಲಿ ಲಾಗ್ ಮಾಡ್ತಾಯಿದ್ದೀನಿ, ಯಾಕಂದರೆ ಇವತ್ತು ನಮ್ಮ ಧನುಕಂಗೆ ತುಂಬ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಸೊ ಅದಕ್ಕೇ ನಾನು ಮಾಡೋಣ ಅಂತ ಈ ಸತಿ ಒಂದು ಟೈಮ್ ಮಾಡಿದ್ದೀನಿ ಫ್ರೆಂಡ್ಸ್. ಅದು ಫಸ್ಟ್ ಟೈಮ್ ಮಾಡಿದ್ದೀನಿ. ಎಲ್ಲರೂ please like and subscribe this channel. ನಿಮ್ಗೇನಾರ doubt ಇದ್ದರೆ ಈ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನಾರು ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್.
ಅದು ಫ್ರೆಂಡ್ಸ್, ಅದು ಹುಣ್ಸೆಹಣ್ಣು ಮರ. ನಂಗೆ ಸ್ವಲ್ಪ ಡೌಟ್ ಆಗಿತ್ತು ಬೇವಿನ ಮರನ ಅಂತ, ಅದಕ್ಕೆ ನಮ್ಮ ತಾತನ ಕೇಳಿದೆ. ಇವೆಲ್ಲ ಬೇವಿನ ಮರಗಳು. ಈ ಕಡೆ ಎಲ್ಲ ಇರೋದೆಲ್ಲ ಮಾವಿನ ಗಿಡಗಳು ಈಗಿನ್ನ ಆಗ್ತದೆ. ಫ್ರೆಂಡ್ಸ್, ಅದು ಒಳಗಡೆ ಏನಾದ್ರು ಕಾಕು ಸಮಥಿಂಗ್ ಏನಾರ ಸಿಗಾಕೊಂಡ್ರೆ ಸಿಗಲ್ಲದೇ ಇಲ್ಲ ಅನ್ಸುತ್ತೆ ಮೇ ಬಿ. ಅಷ್ಟು ಒಳ್ಳೆ ಗೂಡು ಥರ ಕಟ್ಬಿಟ್ಟಿದೆ ಇದು ಮರ. ಫ್ರೆಂಡ್ಸ್, ಸಾಂಗ್ ಆ ಕಡೆ, ಮ್ಯೂಸಿಕ್ ಆ ಕಡೆ ಹಾಕಿರೋದು, ಬಟ್ ನಂಗೆ ಈ ಕಡೆ ಸಮಥಿಂಗ್, ಈ ಕಡೆನೂ ಲೆಫ್ಟ್ ಸೈಡಲ್ಲೂ ಕೇಳಿಸ್ತಾ ಇದೆ. ಬಟ್ ಏನು ನಿಶಬ್ದವಾದ ಜಾಗ, ಅಷ್ಟು ಚೆನ್ನಾಗಿದೆ. ವೆದರು ಸೂಪರಾಗಿದೆ, ಅಷ್ಟು ಗಾಳಿನೂ ಇಲ್ಲ. ನಾನೆಲ್ಲ ಮೇ ಬಿ ಗಾಳಿ ಇರುತ್ತೆ, ಕೀಳೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೆ, ಬ್ಲಾಗ್ ಮಾಡೋಕ್ಕೂ ಆಗಲ್ಲ, ತುಂಬ ಗಾಳಿ ಇರುತ್ತೆ ಅಂತ. ಬಟ್ ಈ ವೆದರುವೇ ನಮಗೆ ವ್ಲಾಗ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾಯಿದೆ ನೋಡಿ. ಈಗ ಅಲ್ಲಿ ಅವರೆಲ್ಲ ಕೀಳ್ತಾ ಇದ್ದಾರಲ್ಲ, ಅವ್ರ ಹತ್ರ ಹೋಗೋಣ ಬನ್ನಿ.
A few moments later.
Daivik ನೋಡಿ, ಒಂದು ಮಾವಿನಕಾಯಿ ತಿಂದ್ಬಿಟ್ಟು ಹೆಂಗೆ ಆಡ್ತಾ ಇದ್ದಾನೆ. ಏನೋ ಮಹಾ ಏನೋ ಕಿತ್ಬಿಟ್ಟಿದ್ದೀನಿ, ಏನೋ ಚಾಚ ಮಾಡಿಬಿಟ್ಟಿದ್ದೀನಿ ಅನ್ನಂಗೆ. ದೈವಿಕ್ ಬೈಲಿ, ನೀನೇ ಕಿತ್ತ ಅದನ್ನ? ಮತ್ತೆ ನೋಡು ನೋಡು, ಅದು ಯಾರು ಕೊಡ್ತೀಯ ಅದನ್ನ?
ಕುಯ್ತೀನಿ ಅಲ್ಲಿ ಶಿಲ್ಪ ಅಂದ್ಬಿಟ್ಟೆ, ಬೇಡ ಅಪ್ಪ ಬಂದ್ಮೇಲೆ ಕುಯ್ರೋರಿ, ಬೇಡ ನಾನೇ ಕುಯ್ತೀನಿ ಅಂದೆ. ಈಗ ಸಾಯಂಕಾಲ ಬೇಡ ಬೇಡ ಅಪ್ಪ ಬಂದ್ಮೇಲೆ ಕುಯ್ಯೋಣ ಅಂದ್ಬಿಟ್ಲು, ಅದಕ್ಕೆ ಕುಯ್ಲಿಲ್ಲ. ಇಲ್ಲಾಂದ್ರೆ ನಾನು ಇದು ಇಷ್ಟೊತ್ತಿಗೆ ಕಾಯೆಲ್ಲ
ಫ್ರೆಂಡ್ಸ್, ಇವರೇ ನಮ್ಮ ತಾತ
ಬರೋದು ಮಸ್ತನಿಗೆ ಒಳಗಡೆ
ಮಹಾದೇವ್ ಶೆಟ್ಟಿ. ಹಾಯ್ ಮಾಡಿ.
ಒಂದ್ ಕಡೆಯಿಂದ ನೋಡಿ ಸಿಕ್ಕುತ್ತೆ.
Hi hi. ಆಹಾ, ಸಂಜೆ ಹೋಗಿ ಜದ್ಬಿಟ್ಟು ಕರಾಕಿ. ಫ್ರೆಂಡ್ಸ್ ನೋಡಿ ಹೆಂಗ್ ಕಿತ್ತಿದ್ದಾರೆ. ಕವರ್ ಇರ್ಲಿಲ್ವಾ?
ಕವರ್ ಇದೆ, ಅಲ್ಲಿದೆ. ಬಟ್ ನಾವು ಸುಮ್ಮನೆ ಹಂಗೆ ನೋಡಕ್ಕೆ ಅಂತ ಬಂದ್ವಿ, ಇಷ್ಟು ಅವರೆಕಾಯಿ ಸಿಕ್ಕಿದೆ.
ಓ, ನಮ್ಮ ಸಿನಿಮಾ ಕಿತ್ತಿದ್ದಾರೆ. ಒಂದೆರಡು ಕಾಲು ಕಿತ್ಬಿಟ್ಟು ನೋಡಿ ಫ್ರೆಂಡ್ಸ್.
ಹಿಡ್ಕೊಳ್ಳಿ ಇಲ್ಲಿ, ಹಿಂಗ್ ಹಿಡ್ಕೊಳ್ಳಿ ಹಿಂಗೆ.
ಅಯ್ಯೋ.
ಫ್ರೆಂಡ್ಸ್, ಇದೆಲ್ಲ ಉಳ್ಳಿ ಬೆಳೆದಿದ್ದಾರೆ. ಉಳ್ಳಿ ಇನ್ನೂ ಬರ್ದಿಲ್ಲ, ಉಳ್ಳಿ ಎಲ್ಲ ಬೆಳೆದಿದ್ದಾರೆ.
ಕಾಲ್ ಕೆಜಿ 50 ಅಂತೆ.
ನಾನು ಎಲ್ಲಿ ಅಂತ ಎಲ್ಲಿದೆ ಅಂತ ತೋರ್ಸೋಕ್ಕಾಗಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಇದೆ.
ನಿಂಬೆಹಣ್ಣು ಗಿಡ, ರೋಸ್ ಗಿಡ, ಕಾಕಡದ ಹೂವ.
ನಿಂಬೆ ಹಣ್ಣಿನ ಗಿಡ ಇದು, ಅದು ನುಗ್ಗೆಕಾಯಿ ಮರ, ಇದು ದಾಸವಾಳ ಗಿಡ ಸಾರಿ, ಇದು ಎಲ್ಲ ಬೆಳೆದಿದ್ದಾರೆ ನಮ್ಮ ಅಜ್ಜಿ. ನೋಡಿ ಫ್ರೆಂಡ್ಸ್, ಇದು ಹೈ ಅದೇ ಫ್ರೆಂಡ್ಸ್, ಈಗ ಮನೆ ಒಳಗಡೆ ಹೋಗೋಣ. ಫ್ರೆಂಡ್ಸ್, ಒಳಗಡೆ ಹೋಗೋಣ. ಕಿಚನ್, ಇದು ಸ್ಟೋರ್ ರೂಮ್, ಕಿಚನ್, ಇದು ಬೆಡ್ರೂಮ್. ಆ್ಯಂಡ್ ದೇವ್ರ ಮನೆ. ಇದು ದೊಡ್ಡ ಲಿವಿಂಗ್ ಏರಿಯಾ. ಬಿಗ್ ಬಾಸ್ ಮನೇಲಿದೆ ನೋಡಿ ಲಿವಿಂಗ್ ಏರಿಯಾ, ಅದು ಅರ್ಧ. ಇದು ಬೆಡ್ರೂಮ್. ಇಲ್ಲಿ ಒಂದೇ, ಇಲ್ಲಿ ಒಂದು ಬೆಡ್ರೂಮ್. ಇಲ್ಲಿ ಬಟ್ಟೆ ಒಗೆಯೋ ಮಿಷಿನ್. ಒಂದು ಊರು ಒಳಗಡೆ ಒಂದು ಮನೆ ಇದೆ, ಅಲ್ಲಿ ಹೋಗ್ತಾ ಇದೀವಿ ಈಗ. ಬನ್ನಿ, ಆ ಮನೆನ ತೋರಿಸ್ತೀನಿ. ಆ ಮನೆಗಿಂತ ಚೆನ್ನಾಗಿದೆ. ಇದು ಊರಿಂದ ಆಚೆ ಇರೋ ಮನೆ. ನಾವೆಲ್ಲ ಆಚೆ ಎಲ್ಲ ಅವರೆಕಾಯಿ ಎಲ್ಲ ದಿಕ್ಕಲ್ಲಿ ಮಡಗ್ತಾ ಇದ್ರೆ ಅವ್ನು ಆಗಲೇ ಹೋಗಿ ಕೆಲಸ ಮಾಡಬೇಕು ಅಂತ ಏನೋ ಕುತ್ಕೊಬಿಟ್ಟಿದ್ದೆ ನೋಡಿ. ಫ್ರೆಂಡ್ಸ್, ಜಾತ್ರೆಯಲ್ಲಿ ತಗೊಂಡಿರೋ ನಾಯಿನ ಎಷ್ಟು ಮುದ್ದು ಮಾಡ್ತಾನೆ. ಇನ್ನು ನಿಜವಾದ ನಾಯಿ ಅಂದರೆ ಇಸ್ಕಾಕ್ಬಿಡ್ತಾನೆ ಅನ್ಸುತ್ತೆ ಫ್ರೆಂಡ್ಸ್ ಮೇ ಬಿ. ಈಗ ನಾವು ಈ ಕಟ್ಟಿರೋ ಮನೆ ಬಂದಿದ್ದೀವಿ. ಇದು ಮೊದಲು ಹಂಚಿನ ಮನೆ ಇತ್ತು, ಈಗ RCC ಮನೆ ಆಗಿದೆ. ಎಲ್ಲ ಲಗೇಜ್ ಇತ್ತು ತಮ್ಮ ತಾತಂದು, ಎಲ್ಲ ಇಳಿಸ್ಕೋತಾ ಇದ್ದೀವಿ ನೋಡಿ. ಶ್ರೀನಿಧಿ ನಿಲಯ, ಶ್ರೀ ಮಹಾದೇಶ್ವರ ಕೃಪೆ.
ನೋಡಿ ನಮ್ಮ ಆಚೆ ವರಂಡ, ಇಲ್ಲೂ ಶೋ ಗಿಡ ಹಾಕೊಂಡಿದ್ದಾರೆ ನಮ್ಮ ಅಜ್ಜಿ. ಇದು ಎಂಟ್ರೆನ್ಸ್, ಇದು ಡೋರ್, ಮತ್ತು ಇದೊಂದು ರೂಮ್. ಇಲ್ಲಿ ನಮ್ಮ ತಾತ ಮಲಿಕೋತಾರೆ. ಬನ್ನಿ ಫ್ರೆಂಡ್ಸ್, ಇನ್ನೂ ದೊಡ್ಡದಿದೆ ನಮ್ಮ ಬಗ್ಗಿ. ಇದೊಂದು ಇಲ್ಲಿ ಕಿಚನ್ಗೆ ಹೋಗೋದು, ಅದೇ ನಮ್ಮ ಅಜ್ಜಿ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ಓ, ಇದೊಂದು ದೊಡ್ಡದು.
ಹಂಗಲ್ಲ ಕಣೋ ನೀನು.
ನೋಡಿ ಫ್ರೆಂಡ್ಸ್, ಇದು ಕಿಚನ್ ತೋರಿಸ್ತೀನಿ ಬನ್ನಿ. ಇದು ಕಿಚನಿಂದ ಆಚೆ ಇಲ್ಲೊಂದು ಮಲ್ಕೋಬೋದು ಅಂತ. ಇದು ದೇವ್ರ ಮನೆ. Turn on the light. ಓ ದೈವಿಕ್, ಇದೆಲ್ಲ ನೀನು ಎಕ್ಸ್ಪ್ಲೈನ್ ಮಾಡ್ತೀಯಾ ಏನೇನು ಅಂತ? ಇದು ಕಿಚನ್, ಅದು ಓವನ್ ಅಂತೆ. ಅವ್ನು ಫಸ್ಟ್ ಬರ. ಇದು bean bag. Washing machine and this is room. Light ಎಲ್ಲ ಇಲ್ಲ ಮಡಗ್ಬಿಟ್ಟಿದ್ದಾರೆ, ಸ್ವಿಚ್ ಬೋರ್ಡ್. ಇದು ಅಷ್ಟೊಂದು ದೊಡ್ಡ ರೂಮ್, ಎಷ್ಟು ಸಿಂಪಲಾಗಿ ಮಡಗಿದ್ದಾರೆ ನೋಡಿ, ಎಷ್ಟು ಕ್ಲೀನಾಗಿ. ಎಷ್ಟು ವಯಸ್ಸಾಗಿದ್ರು ಅಲ್ವಾ ಫ್ರೆಂಡ್ಸ್? ನಾವು ನಮ್ಮನೇಲಿ ಎಷ್ಟೊಂದು ಕ್ಲೀನಾಗಿ ಮಡಿಕೋತೀವೋ ಇಲ್ಲೋ ಗೊತ್ತಿಲ್ಲ, ಬಟ್ ಇವ್ರು ಮಾತ್ರ ಚೆನ್ನಾಗಿ ನೀಟಾಗಿ ಮಡಗಿದ್ದಾರೆ. ಆ್ಯಂಡ್ I think ನಂಗೆ ಕಾಣ್ತಾ ಇಲ್ಲ. ಇದು ವಾಶ್ರೂಮ್. ಇದು ನೋಡಿ ಎಷ್ಟು ದೊಡ್ಡದಿದೆ. ಇದು ಮೇ ಬಿ ಇದು ರೂಮ್ ಇತ್ತು ಆ್ಯಕ್ಚುಲಿ, ಇದು ಈಗ ವಾಶ್ರೂಮ್ ಆಗಿದೆ. ಬೇಕಾದರೆ ಇಲ್ಲಿ ಸ್ನಾನ ಮಾಡಿ ಇಲ್ಲೇ ಬಟ್ಟೆ ಹಾಕೋಬೋದು ನೋಡಿ. ಹಂಗೆ ಅನಿಸುತ್ತೆ. ಟವಲ್ ಎಲ್ಲ ಮಡಗಿದ್ದಾರೆ. ಬಾಯ್. ಆ್ಯಂಡ್ ಇದು ಹಿಂದೆಗಡೆ ಎಲ್ಲ ಇಲ್ಲಿ ಮೇಲೆ ಹೋಗಬೇಕು. ಇಲ್ಲಿ ಪಾತ್ರೆ ತೊಳೆಯೋದು.
ಹಸು ಎಲ್ಲ ಕಟ್ಟಾಕ್ತಾ ಇದ್ರು.
ಮೊದಲು ನಮ್ಮ ತಾತ ಅವರ ಅಪ್ಪ ಅಮ್ಮ ಅವರ ಅಜ್ಜಿ ಎಲ್ಲ ಇಲ್ಲೆಲ್ಲ ಹಸು ಎಲ್ಲ ಕಟ್ಟಾಕ್ತಾಯಿದ್ರು. ಇದು ಬಾವಿ, ಹಳೇ ಬಾವಿ.
ಚೆನ್ನಾಗಿದೆ ನೋಡಿ ಬಾವಿ, ಪೇಂಟ್ ಎಲ್ಲ ಮಾಡ್ತಿದ್ರು.
ಪೈಂಟ್ ಎಲ್ಲ ಮಾಡ್ಸಿದ್ದಾರೆ ಮನೆ ಇನಾಗ್ರೇಷನ್ ಇದ್ದಾಗ. ಅಜ್ಜಿ, ಈ ಮನೆ ಓನರ್.
ಅಯ್ಯೋ,
ಹಾಯ್ ಎನ್ನಿ, ಹಾಯ್ ಹಾಯ್. ಇದು ಸೌದೆ ಒಳಕ್ಕೆ ನಮ್ಮ ತಾತಂದು. ಅಷ್ಟು ಸಿಂಪಲಾಗಿ ಅಲ್ಲಿ ಸ್ಟೈಲ್ ನೋಡಿ. ಇಲ್ಲೂ ಇದೆಲ್ಲ ಎಲ್ಲ ಶೋ ಗಿಡ ಇಟ್ಟಿದ್ದಾರೆ. ಏನು ವೇಸ್ಟ್ ಮಾಡಿಲ್ಲ ಪ್ಲೇಸಸ್ನ. ಬೆಂಗಳೂರಲ್ಲಿ ಇಷ್ಟೊಂದು ಇಷ್ಟೇ ಜಾಗ ಇದ್ದರೆ ವೇಸ್ಟ್ ಮಾಡಲ್ಲ. ಹಂಗೇನೆ ನಮ್ಮ ತಾತನೂ ನಮ್ಮ ಅಜ್ಜಿನೂ ಇಷ್ಟೊಂದು ಜಾಗ ಇತ್ತು ಅಂತ ವೇಸ್ಟ್ ಮಾಡಲಿಲ್ಲ ನೆಲ. ನೋಡಿ, ಅವರೆಲ್ಲ ಏನು ಮಾತಾಡ್ತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತಾಗ್ತಿಲ್ಲ ಅನಿಸುತ್ತೆ. ಅವರೆಲ್ಲ ಭತ್ತ ನಾವು ಎಲ್ಲಿ ನಮ್ಮ ಮನೆ ಇದು ಸಿಡಿ ಹಬ್ಬ ಅಂತ ಇರುತ್ತಲ್ಲ ಫ್ರೆಂಡ್ಸ್, ಅದಕ್ಕೆಲ್ಲ ಕೋಳಿ ತಂದಿದ್ವಿ, ಎರಡು ಕೋಳಿ. ಅದನ್ನು ಇಲ್ಲಿ ಬಿಡೋಣ ಅಂತ ಬಂದ್ವಿ. ಅದು ಏನು ಮಾಡಿದೆ ನಮ್ಮಣ್ಣ ಚೀಲ ಒಳಗಡೆ ಹಾಕ್ಬಿಟ್ಟಿದ್ದಾನೆ ಫ್ರೆಂಡ್ಸ್. ನಾನು ಎಷ್ಟು ಕತೆ ಕತೆ ಅಂತ ಚೀಲ ಒಳಗಡೆ ಹಾಕ್ಬಿಟ್ಟಿದ್ದಾನೆ. ಅದೇನು ಮಾಡಿದೆ, ಉಸಿರಾಡೋಕ್ಕಾಗ್ತಾಯಿಲ್ಲ, ಏರಿಲ್ಲ. ಅದಕ್ಕೇ ನಮ್ಮ ಅಜ್ಜಿ ಸತ್ತೋಗ್ಬಿಟ್ಟಿದೆ ಸತ್ತೋಗ್ಬಿಟ್ಟಿದೆ ಅಂತ ಗೋಳಾಡ್ತಾಯಿದ್ದಾರೆ. ಎಲ್ಲೋಗೋಣ ಬನ್ನಿ.
ನಾನು ಹಂಗೂ ಹೇಳೋಣ ಅದಕ್ಕೆ ಗಾಡಿಲಿ.
ಇಲ್ಲಿ ಸ್ಟೆಪ್ಸಲ್ಲೂ ಇದು ಮಾಡಿಸಿದ್ದಾರೆ, ಪೈಂಟ್ ತೋರಿಸಿದ್ದಾರೆ. ಆ್ಯಂಡ್ ಇದು ಶೀಟ್. ಇದು ನಮ್ಮ ಅಜ್ಜಿ ರೂಲ್ಸ್, ಬಂದ ತಕ್ಷಣ ಕೈ ಕಾಲು ತೊಳಿಬೇಕು. ಇಲ್ಲಿ ಬಂದರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ರೂಲ್ ಇದು ಮಾಡಿಸ್ಬೇಕಾಗುತ್ತೆ. ಆ್ಯಂಡ್ ಇದು ಟೆರೆಸ್. ನೋಡಿ, ಎಷ್ಟು ದೊಡ್ಡದಾಗಿದೆ. ಇಲ್ಲಿ ಬಟ್ಟೆ ಒಗೆಯೋಕ್ಕೆ. ಬಟ್ ನಮ್ಮ ಅಜ್ಜಿ ಇಲ್ಲಿ ಮೇಲ್ಗಂಟ ಬರಬೇಕಾಗುತ್ತೆ, ವಯಸ್ಸಾಗುತ್ತೆ ಅಂತ, ವಯಸ್ಸಾಗಿದೆ, ಮೇಲ್ಗಂಟ ಬರೋಕ್ಕಾಗಲ್ಲ ಅಂತ ಕೆಳಗಡೆನೇ ಮಾಡಿಸ್ಕೊಂಡಿದ್ದಾರೆ. ಕೆಳಗಡೆನೇ ಬಟ್ಟೆ ಒಳೆಯೋದು, ಬಟ್ಟೆ ಒಗೆಯೋದು. ಬಟ್ ಸುಮ್ಮನೆ ಯಾವುದಕ್ಕೂ ಇಡ್ಲಿ ಅಂತ ಮಾಡಿಸ್ಕೊಂಡಿದ್ದಾರೆ. ಫಸ್ಟ್ ಮನೆ ಇನಾಗ್ರೇಷನ್ದು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಆವಾಗಿನ್ನ ಯೂಟ್ಯೂಬ್ ಮತ್ತೆ ಇನ್ನೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಕ್ಕಾಗಲಿಲ್ಲ. ನೋಡಿ, ನಾವು ಬರೋ ಅಷ್ಟೊತ್ತಿಗೆ ಮನೆ ಬರೋ ಅಷ್ಟೊತ್ತಿಗೆ ಕತ್ತಲೆ ಆಗಿಬಿಟ್ಟಿದೆ. ಬನ್ನಿ ಫ್ರೆಂಡ್ಸ್, ಕೆಳಗಡೆ ಹೋಗೋಣ.